ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಆಸ್ತಿ ವಿವಾದಕ್ಕೆ ಸಂಬಂಧಿಸಿ ತನ್ನ ಸಹೋದರನ ಕೊಲೆ ಮಾಡಿ ಆಕಸ್ಮಿಕ ಸಾವು ಸಂಭವಿಸಿದೆ ಎಂದು ಬಿಂಬಿಸಲು ಯತ್ನಿಸಿದ್ದ ವ್ಯಕ್ತಿಯನ್ನ ಯಮಕನಮರಡಿ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಸ್ಲಿಂಗ್ ವಿಠಲ್ ರಾಂಪುರಿ ಮೃತರು. ಸಿದ್ದಪ್ಪ ವಿಠಲ್ ರಾಂಪುರಿ ಕೊಲೆ ಮಾಡಿದ ಆರೋಪಿ. ಇಬ್ಬರು ಸಹೋದರರು ಕುಟುಂಬದ ಆಸ್ತಿಯಲ್ಲಿ ತಲಾ ನಾಲ್ಕು ಎಕರೆ ಕೃಷಿ ಭೂಮಿ ಹೊಂದಿದ್ದಾರೆ. ಆದರೆ ಅದನ್ನು ಪಾಲು ಮಾಡಿರಲಿಲ್ಲ. ಡಿಸೆಂಬರ್ ಹದಿನೆಂಟರಂದು ಬೆಳಗ್ಗೆ ಎಂಟಕ್ಕೆ ಮದ್ಯ ಸೇವಿಸಿದ ಅಮಲಿನಲ್ಲಿ ಬಂದ ಬಸ್ಲಿಂಗನು ಸಿದ್ದಪ್ಪ ಅವರೊಂದಿಗೆ ಗಲಾಟೆ ಮಾಡಿದ್ದಾನೆ. ತನ್ನ ಪಾಲಿನ ನಾಲ್ಕು ಎಕರೆ ಜಮೀನನ್ನು ವರ್ಗಾಯಿಸಬೇಕು ಎಂದು ಒತ್ತಾಯಿಸಿದ. ಇದಕ್ಕೆ ಸಿದ್ದಪ್ಪ ನಿರಾಕರಿಸಿದಾಗ ತಲೆ, ಬೆನ್ನು, ಹೊಟ್ಟೆ ಮತ್ತು ಕೈಕಾಲುಗಳಿಗೆ ಬಿದಿರಿನ ಕೋಲುಗಳಿಂದ ಹೊಡೆದಿದ್ದಾನೆ. ಕಲ್ಲಿನಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ. ಹೆಂಚು ಬದಲಿಸುವಾಗ ಚಾವಣಿಯಿಂದ ಬಿದ್ದು ಮೃತಪಟ್ಟಿದ್ದಾರೆ ಎಂದು ಪೊಲೀಸರಿಗೆ ತಿಳಿಸುವಂತೆ ಸಿದ್ದಪ್ಪ ಅವರ ಪತ್ನಿಗೆ ಬೆದರಿಕೆ ಹಾಕಿದ್ದಾನೆ. ಡಿಸೆಂಬರ್ ಹದಿನೆಂಟರಂದು ಪೊಲೀಸರು ಅಸಹಜ ಸಾವಿನ ಪ್ರಕರಣ ದಾಖಲಿಸಿದರು. ಯಮಕನಮರಡಿ ಠಾಣೆ ಇನ್ಸ್ಪೆಕ್ಟರ್ ಜಾವೇದ್ ಮುಷಾಪುರಿ ತನಿಖೆ ಮಾಡುವ ಸಮಯದಲ್ಲಿ ಬಸ್ಲಿಂಗ ಮನೆ ಚಾವಣಿಯಿಂದ ಬಿದ್ದು ಸಾವನ್ನಪ್ಪಿಲ್ಲ, ಬದಲಿಗೆ ಸಿದ್ದಪ್ಪನೇ ಕೊಲೆ ಮಾಡಿದ್ದಾನೆ ಎಂದರು. ಡಿಸೆಂಬರ್ ಇಪ್ಪತ್ತೇಳರಂದು ಸಿದ್ದಪ್ಪ ಅವರ ತಾಯಿ ರತ್ನವ್ವ ಅವರು ಕೊಲೆ ದೂರು ದಾಖಲಿಸಿದ್ದಾರೆ. ಅದನ್ನು ಆಧರಿಸಿ ಆರೋಪಿಯನ್ನು ಬಂಧಿಸಲಾಗಿದೆ ಎಂದರು.
ಕಳೆದ ಹದಿನೆಂಟನೇ ತಾರೀಕು ನಮಗೆ ಒಂದು ಕಂಪ್ಲೇಂಟ್ ಬರುತ್ತೆ. ಅದರಲ್ಲಿ ಬಸ್ಲಿಂಗ್ ವಿಠಲ್ ರಾಮಾಪುರೆ ಅನ್ನೋನ ಅನ್ನೋನು ಸತ್ತೋಗಿದ್ದಾನೆ. ಅವನು ತಾರಸಿಯಲ್ಲಿರ್ತಕ್ಕಂಥ ಹೆಂಚುಗಳನ್ನ ರಿಪೇರಿ ಮಾಡ್ತಾ ಇರ್ಬೇಕಾದ್ರೆ ಅವನು ಕೆಳಗೆ ಬಿದ್ದುಬಿಟ್ಟು ಸತ್ತೋಗಿದ್ದಾನೆ ಅನ್ನುವಂಥ ಕಂಪ್ಲೇಂಟನ್ನು ಸ್ವತಃ ಮನೆಯವರೇ ಕೊಡ್ತಾರೆ. ಅದಕ್ಕೆ ಸಹಕಾರಿಯಾಗಿ ಅವರ ಅಣ್ಣ, ತಾಯಿ, ಮೃತನಾಗಿರ್ತಕ್ಕಂಥ ಬಸಲಿಂಗಪ್ಪನ ಹೆಂಡತಿ ಎಲ್ಲರೂ ಕೂಡ ಹೇಳಿರ್ತಾರೆ ನಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ. ಆದರೆ ಕೊಲೆಗಾರ ಸುಳ್ಳು ಹೇಳಿದ್ರು ಕೂಡ ಅಲ್ಲಿರ್ತಕ್ಕಂಥ ಸಾಕ್ಷ್ಯಾಧಾರಗಳು ಸುಳ್ಳು ಹೇಳಲ್ಲ ಅನ್ನೋ ರೀತಿಯಲ್ಲಿ ಮರಣೋತ್ತರ ಪರೀಕ್ಷಾ ಸಂದರ್ಭದಲ್ಲಿ ವೈದ್ಯರು ಕೆಲವೊಂದು ಸಂಶಯವನ್ನ ವ್ಯಕ್ತಪಡಿಸ್ತಾರೆ. ಆದರೆ ಈಗಾಗಲೇ ನಾವು ಯು ಡಿ ಆರ್ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ರಿಂದ ಅದೇ ಪ್ರಕರಣದ ತನಿಖೆಯನ್ನ ಮುಂದುವರಿಸಿ ನಮ್ಮ ಯಮಕನಮರಡಿ ಪೊಲೀಸರು ತನಿಖೆಗೆ ಇಳಿತಾರೆ. ಸಂಶಯಾಸ್ಪದ ವ್ಯಕ್ತಿಗಳನ್ನ ಕರೆದು ವಿಚಾರಣೆ ಮಾಡಬೇಕಾದ್ರೆ ಅಣ್ಣನಾದಂಥ ಸಿದ್ದಪ್ಪ ರಾಂಪುರೆ ಇವನು ತಾನೇ ಕೊಲೆ ಮಾಡಿರೋದಾಗಿ ಒಪ್ಕೊಳ್ತಾನೆ. ಅದರ ಜೊತೆಗೆ ಮೃತನಾದಂಥ ಬಸಲಿಂಗನ ಹೆಂಡತಿ ಕೂಡ ಹೆದರ್ಸಿರ್ತಾರೆ. ನೀನೇನಾದರೂ ನಿಜ ಹೇಳಿದ್ರೆ ನಿನಗೂ ಕೂಡ ಏನಾದರೂ ಮಾಡ್ತೀವಿ ಅಂತ ಹೆದರ್ಸಿರೋದ್ರಿಂದ ಆ ಮಹಿಳೆ ಕೂಡ ಅಸ್ವಾಭಾವಿಕ ರೀತಿಯಲ್ಲಿ ಹೇಳಿಕೆಯನ್ನ ಮುಂಚೆ ಕೊಟ್ಟಿರ್ತಾರೆ. ಆಗಿದ್ದೇನಪ್ಪ ಅಂತಂದ್ರೆ, ಬಸಲಿಂಗ ವಿಠಲ್ ರಾಮಾಪುರೆ ಕೊಲೆಯಾದಂಥ ವ್ಯಕ್ತಿ ಇವನು ವಿಪರೀತ ಕುಡಿಯೋ ಚಟದವನಿರ್ತಾನೆ. ಅವನು ಆಗಾಗ ಈ ಅಣ್ಣನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಗಲಾಟೆ ಮಾಡಿ ಆಸ್ತಿ ವಿಚಾರವಾಗಿ ಕಾಲ್ ಕೆದರಿ ಜಗಳ ಮಾಡ್ತಾ ಇರ್ತಾನೆ. ಅದೇ ರೀತಿ ಹದಿನೆಂಟನೇ ತಾರೀಕು ಕೂಡ ಅಲ್ಲಿ ಬಂದು ಜಗಳ ಆಡ್ತಾ ಇರ್ಬೇಕಾದ್ರೆ ಈ ಸಿದ್ದಪ್ಪ ಅವ್ರ ಅಣ್ಣ ಅವನಿಗೆ ತಗೊಂಡು ಚೆನ್ನಾಗಿ ಹೊಡೆದು ಬಿಡ್ತಾನೆ. ಹೊಡೆದು ಅವನಿಗೆ ಕೆಳಗೆ ಬೀಳಿಸಿ ಆ ತಲೆಗೆ ಹಿಂಗೆ ಹಿಂದೆ ಜಜ್ಜಿದಾಗ ಹಿಂದ್ಗಡೆ ಗಾಯ ಆಗಿ ರಕ್ತಸ್ರಾವವಾಗಿ ಅವನು ಸತ್ತೋಗಿರ್ತಾನೆ. ಹಾಗಾಗಿ ಅವನು ತಾರಸಿಲಿರ್ತಕ್ಕಂಥ ಹೆಂಚುಗಳನ್ನ ರಿಪೇರಿ ಮಾಡ್ಬೇಕಾದ್ರೆ, ತೆಗಿತಿರ್ಬೇಕಾದ್ರೆ ಬಿದ್ದು ಗಾಯ ಆಗಿರುವಂಥ ನಂಬಲಾರ್ಹವಾದ ಸುಳ್ಳನ್ನ ಹೇಳಿರ್ತಾರೆ. ಆದರೆ ನಮ್ಮ ಪೊಲೀಸರು ಮರಣೋತ್ತರ ಪರೀಕ್ಷೆಯಲ್ಲಿ ವ್ಯಕ್ತವಾದಂಥ ಸಂಶಯದ ಆಧಾರದ ಮೇಲೆ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಆರೋಪಿತ ಸಿದ್ದಪ್ಪ ವಿಠಲ್ನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿರುತ್ತೆ.
ಸತ್ತವನು ಸಿದ್ದಪ್ಪ, ಇದು ಆರೋಪಿ.
ಸತ್ವ ಬಸಲಿಂಗ. ಒಂದು ರಿಕ್ವೆಸ್ಟ್ ನಿಮ್ಗೆ, ಆಲ್ರೆಡಿ ನಾವು ಆಲ್ರೆಡಿ ಕಾಗವಾಡ ಪೊಲೀಸ್ ಮನೆ ಕಳ್ಳತನ ಪ್ರಕರಣದ ಡೀಟೇಲ್ಸ್ ಕೊಟ್ಟಿದ್ದೀವಿ. ಅದರಲ್ಲಿ.
Vinod Kolkar, K M M News, Belagavi.